ಜಂಗಲ್ ಮಂಗಲ್ ಚಿತ್ರದ ಪತ್ರಿಕಾಗೋಷ್ಠಿಗೆ ಸೇರಿರುವಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ಎಲ್ಲ ಕರಾವಳಿಯ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇಲ್ಲಿ ಪತ್ರಿಕಾಗೋಷ್ಠಿಗೆ ನಮ್ಮ ಚಿತ್ರದ ನಾಯಕ ನಟ ಯಶ್ ಶೆಟ್ಟಿ ಅವರು ಬಂದಿದ್ದಾರೆ. ಆಮೇಲೆ ಚಿತ್ರದ ನಾಯಕಿ ಹರ್ಷಿತಾ ರಾಮಚಂದ್ರ ಅವರು ಬಂದಿದ್ದಾರೆ. ಆಮೇಲೆ ಚಿತ್ರದಲ್ಲಿ ಪೋಷಕ ಪಾತ್ರವಾಗಿ ನಟಿಸಿರುವಂತ ನಮ್ಮ ಕರಾವಳಿಯ ಒಬ್ಬ ಒಳ್ಳೆ ನಟ ಚಂದ್ರಹಾಸ್ ಉಳ್ಳಾಲ್ ಅವರು ಬಂದಿದ್ದಾರೆ. ಆಮೇಲೆ ಪುಷ್ಪರಾಜ್ ಬೊಳ್ಳಾರ್. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕರಾವಳಿ ಅಂದ್ರೆ ಇಲ್ಲಿ ಎರಡು ಜಾಗಗಳು ಬರುತ್ತೆ. ಅಂದ್ರೆ ಒಂದು ಈ ಕಡೆ ನಮ್ಮ ಸಮುದ್ರ ತೀರ, ಈ ಕರಾವಳಿ ಒಂದು ಬರುತ್ತೆ. ಇನ್ನೊಂದು ನಮ್ಮ ಘಟ್ಟದ ಕಡೆ ಒಂದಷ್ಟು ಜಾಗಗಳು ಬರುತ್ತೆ. ಅಂದ್ರೆ ಸುಳ್ಯ ತಾಲೂಕಿರ್ಬೋದು, ಬೆಳ್ತಂಗಡಿ ತಾಲೂಕಿರ್ಬೋದು, ನಮ್ಮ ಪುತ್ತೂರು ತಾಲೂಕಿರ್ಬೋದು. ಇಲ್ಲೆಲ್ಲ ಒಂದಷ್ಟು ಗ್ರಾಮಗಳು, ಒಂದಷ್ಟು ಊರುಗಳು ಕಾಡಿನ ಜೊತೆಗೆ ಒಂದಷ್ಟು ಅವಿನಾಭಾವ ಸಂಬಂಧ ಹೊಂದಿರುವಂತ ಒಂದಷ್ಟು ಊರುಗಳಿದ್ದಾವೆ. ಸೊ ಅಂತ ಒಂದು ಊರಲ್ಲಿ ನಡೆಯುವಂತ ಒಂದು ಘಟನೆಯನ್ನ ನಾವೊಂದು ಚಿತ್ರವಾಗಿ ನಿಮ್ ಮುಂದೆ ತರ್ತಾ ಇದ್ದೀವಿ. ಸೊ ಈ ಚಿತ್ರದಲ್ಲಿ ಇದು ಕನ್ನಡ ಚಿತ್ರ ಆದ್ರೂ ಕೂಡ ಇದರಲ್ಲಿ ಅನೇಕ ಜನ, ಒಂದು 80% ಜನ ತಂತ್ರಜ್ಞರು ಮತ್ತೆ ಕಲಾವಿದರು ನಮ್ಮ ಕರಾವಳಿಯವರೇ. ಸೊ ನಿಮ್ಗೆ ಗೊತ್ತಿರ್ಬೋದು, ಈಗ ಹೆಸರುವಾಸಿಯಾಗಿರುವಂತ ಕಲಾವಿದರು ದೀಪಕ್ ರೈ ಪಾಣಾಜೆ ಇರ್ಬೋದು, ಚಂದ್ರಹಾಸ್ ಉಳ್ಳಾಲ್ ಅವರು, ಪುಷ್ಪರಾಜ್ ಬೊಳ್ಳಾರು, ಇನ್ನು ರಾಧೇಶ್ ಶೆಣೈ ಅಂತ ಒಬ್ಬ ಕಲಾವಿದರು, ಹಾಗೆ ಸುನೀತಾ ಎಕ್ಕೂರ್ ಅವರು, ಹೀಗೆ ಅನೇಕ ಜನ ಕರಾವಳಿಯ ಕಲಾವಿದರು ನಟಿಸಿದ್ದಾರೆ. ಆಮೇಲೆ ಇದು ಛಾಯಾಗ್ರಹಣ ಮಾಡಿರೋರು ವಿಷ್ಣು ಪ್ರಸಾದ್ ಅಂತ. ಈಗಾಗಲೇ ಕರಾವಳಿಯಲ್ಲಿ ದೊಡ್ಡ ಹಿಟ್ ಆಗಿರುವಂತ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಮುಂತಾದ ಚಿತ್ರಗಳಿಗೆ ಛಾಯಾಗ್ರಹಣ ಮಾಡಿರುವಂತ ವಿಷ್ಣು ಪ್ರಸಾದ್ ಅವರು ಇದಕ್ಕೆ ಛಾಯಾಗ್ರಹಣ ಮಾಡಿದ್ದು. ಆಮೇಲೆ ಅಮ್ಮೇರ್ ಪೊಲೀಸ ಎಂಬ ತುಳು ಚಿತ್ರದ ಮೂಲಕ ನಿಮಗೆ ಪರಿಚಯ ಆಗಿರುವಂತ ಪ್ರಸಾದ್ ಕೆ ಶೆಟ್ಟಿ ಅವರು ಸಂಗೀತ ನೀಡಿದ್ದಾರೆ. ಪ್ರಾಮುಖ್ಯತೆ ಇರುವಂತ ರೋಲ್ ಇವ್ರದ್ದು, ದಿವ್ಯಾ ಅವ್ರದ್ದು. ಇವರ ತಂದೆ ಪಾತ್ರಕ್ಕೆ ಒಂದು ತುಂಬಾ ಅಂದ್ರೆ ಕೆಪಬಲ್ ಇರುವಂತ ಒಬ್ಬ ಆರ್ಟಿಸ್ಟ್ ಬೇಕಿತ್ತು. ಸೊ ಹಾಗೆ ನಾವು ಹುಡುಕ್ತಾ ಹೋದಾಗ ನಮ್ಗೆ ಅಂದ್ರೆ ನನ್ನ ಮನಸ್ಸಿಗೆ ಫಸ್ಟ್ ಬಂದಿದ್ದು ಚಂದ್ರಹಾಸ್ ಉಳ್ಳಾಲ್ ಅವರು. ಅವರು ಆಕ್ಚುಲಿ ಇಲ್ಲಿ ನಮ್ಮ ಕರಾವಳಿಯಲ್ಲಿ ಅನೇಕ ವರ್ಷಗಳಿಂದ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಬಂದಿರೋರು. ಅವರ ಹಿಂದೆ ಒಂದಷ್ಟು ವರ್ಷದ ಅನುಭವ ಇದೆ. ಸೊ ಆ ಅನುಭವವನ್ನೆಲ್ಲ ಧಾರೆ ಎರೆದು ಈ ರೋಲ್ ನ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಈಗ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಕರಾವಳಿಯಲ್ಲಿ ಸಿದ್ಧ ಸೂತ್ರವನ್ನು ಬಿಟ್ಟು ಹೊಸ ಬಗೆಯ ಚಿತ್ರಗಳು ತುಂಬ ಬರ್ತವೆ. ಅದರಲ್ಲಿ ಕರಾವಳಿಯ ತಂತ್ರಜ್ಞರ, ನಿರ್ದೇಶಕರ, ನಟರ ಪಾಲು ಬಹಳ ದೊಡ್ಡದು. ಇತ್ತೀಚೆಗೆ ಬಂದಂಥ ಅನೇಕ ಸಿನಿಮಾಗಳನ್ನು ನೋಡಿದರೆ ಒಂದು ಹೊಸ ಟ್ರೆಂಡ್ ಓಪನ್ ಆಗ್ತಾ ಇದೆ. ಈ ಟ್ರೆಂಡಲ್ಲಿ ಜಂಗಲ್ ಮಂಗಲ್ ಕೂಡ ಒಂದು ಪ್ರಮುಖವಾದ ಚಿತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಚಿತ್ರದಲ್ಲಿ ನಾನು ಮುಖ್ಯವಾಗಿ ಕಂಡದ್ದೇನೆಂದ್ರೆ ಮನುಷ್ಯ ಮತ್ತು ಕಾಡಿನ ನಡುವೆ ಇರುವಂತಹ ಒಂದು ಅವಿನಾಭಾವ ಸಂಬಂಧ. ಕಾಡು ಮತ್ತು ಮನುಷ್ಯನಿಗೆ ಒಂದು ರೀತಿಯ ಸಿಮಿಲಾರಿಟಿ ಇದೆ. ಅದೇನೆಂದ್ರೆ ನಿಗೂಢತೆ. ಕಾಡು ತನ್ನ ನಿಗೂಢತೆಯನ್ನು ಬಿಟ್ಟುಕೊಡೋದಿಲ್ಲ, ಮನುಷ್ಯ ಕೂಡ ಹಾಗೆ ತನ್ನ ನಿಗೂಢತೆಯನ್ನು ಯಾವತ್ತೂ ಬಿಟ್ಟುಕೊಡೋದಿಲ್ಲ. ಆದ್ರೆ ಕಾಡು ತನ್ನನ್ನು ಯಾರು ಪ್ರೀತಿಸ್ತಾರೋ ಅದನ್ನು ಅಪ್ಪಿಕೊಳ್ತದೆ, ಯಾರು ತನ್ನನ್ನ ದ್ವೇಷಿಸ್ತಾರೋ ಅವರನ್ನ ಮಟ್ಟ ಹಾಕ್ತದೆ. ಈ ಒಂದು ಕಥೆಯ ಒಂದು ಮುಖ್ಯ ಎಳೆಯನ್ನು ಇಟ್ಕೊಂಡು ಒಂದು ಹಳ್ಳಿಯಲ್ಲಿ, ಒಂದು ಕಾಡಿನಲ್ಲಿ ನಡೆಯುವಂತಹ ಒಂದು ನಿಗೂಢ ಕಥೆಯನ್ನು ಹೊಂದಿರುವಂತಹ ಈ ಜಂಗಲ್ ಮಂಗಲ್ ಸಿನಿಮಾ ತಮ್ಗೆಲ್ರಿಗೂ ತುಂಬಾ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ. ಈಗಾಗಲೇ ಯಶ್ ಅವರು ಹೇಳಿದಂತೆ ಕರಾವಳಿಯ ಅನೇಕ ನಟರು, ಕಲಾವಿದರು ಇದರಲ್ಲಿ ಪಾತ್ರವಹಿಸಿದ್ದಾರೆ. ರಕ್ಷಿತ್ ತುಂಬಾ ಚೆನ್ನಾಗಿ ಈ ಕೆಲಸವನ್ನು, ನಿರ್ದೇಶಕನ ಕೆಲಸವನ್ನು ನಿಭಾಯಿಸಿದ್ದಾರೆ. ತಾವೆಲ್ಲರೂ ಈ ಸಿನಿಮಾಕ್ಕೆ ತುಂಬ ಹೃದಯದ ತಮ್ಮ ಸಹಕಾರವನ್ನು ನೀಡಬೇಕು.
ಎಲ್ರಿಗೂ ನಮಸ್ಕಾರ, ಮಾತೆರೆಗ್ಲ ನಮಸ್ಕಾರ. ಆ್ಯಂಡ್ ನಾನು ಈಗ ತುಳು ಕಲಿತಾ ಇದ್ದೀನಿ ಇವ್ರ ಜೊತೆಗೆಲ್ಲ ಸೇರಿ. ಆ್ಯಂಡ್ ನಾನು ಮೂಲತಃ ಬೆಂಗಳೂರಿನವಳೆ. ಮೊದಲನೇ ಬಾರಿಗೆ ಶೂಟಿಂಗ್ ಅಂತಾನೆ ಇಲ್ಲಿಗೆ ಬಂದಿದ್ದು ನಾನು. ಅದುವರೆಗೂ ನನಗೆ ಇಲ್ಲಿನ ಗಂಧಗಾಳಿ ಯಾವುದು ಗೊತ್ತಿರಲಿಲ್ಲ. ಶೂಟಿಂಗ್ ಅಂತ ಇಲ್ಲಿ ಬಂದು ಇಲ್ಲಿಗೆ ಒಂದು ಅಡ್ಜಸ್ಟ್ ಆಗಿ ಆ್ಯಂಡ್ ತುಂಬ ಬ್ಯೂಟಿಫುಲ್ ಅನಿಸ್ತು ನನಗೆ. ನೇಚರ್ ಆಗಿರ್ಬೋದು, ನಮ್ಮ ಬೆಂಗಳೂರಲ್ಲಿ ಇಷ್ಟು ಗ್ರೀನರಿ ನೋಡೋದಕ್ಕೆ ಸಿಗೋದಿಲ್ಲ. ಸೊ ಫಸ್ಟ್ ಟೈಮ್ ಈ ಗ್ರೀನರಿ, ಇಲ್ಲಿನ ಊಟ, ಇಲ್ಲಿನ ಭಾಷೆ, ಇದನ್ನೆಲ್ಲ ಕಲಿತಾ ಕಲಿತಾ ಇಲ್ಲಿಂದ ಈ ಸಿನಿಮಾದಿಂದ ನಾನು ಮಂಗಳೂರು ಹುಡುಗಿ ಅಂತಾನೆ ಹೇಳ್ಬೋದು. ಆ ಒಂದು ಇಲ್ಲಿನ ಹುಡುಗಿ ಅಂತಾನೆ ಒಂದು ಪೋಟ್ರೆ ಆಗುತ್ತೆ ಸಿನಿಮಾದಲ್ಲೂ ನೀವು ನೋಡಿದಾಗೆ. ಅಂಡ್ ಆಸ್ ಎ ಪರ್ಸನ್ ನಾನು ಕೂಡ ಇವ್ರ ಜೊತೆ ಸೇರ್ಕೊಂಡು ಇಲ್ಲಿನವಳೇ ಆಗಿದ್ದೀನಿ. ಸೊ ಈ ಸಿನಿಮಾನ ನೋಡಿ ಎಲ್ಲರೂ ಮೆನ್ಷನ್ ಮಾಡಿದಾಗೆ ನೇಚರ್ ಜೊತೆ ಒಂದು ಯಾವಾಗಲೂ ಕನೆಕ್ಷನ್ ಇದ್ರೆ ಒಳ್ಳೇದು. ಅಂಡ್ ನೇಚರ್ ಯಾವತ್ತು ನಮ್ಮನ್ನ ಸೇಫ್ ಝೋನಲ್ಲಿ ಇಡುತ್ತೆ ಅಂತ ಒಂದು ಇಂಪಾರ್ಟೆನ್ಸ್ನ ಹೇಳುವಂತ ಪ್ರಯತ್ನ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂಡ್ ಎಲ್ಲೇ ನಿಮಗೆ ಏನ್ ಹೇಳ್ತಾರೆ, ಇದು ಆಗದೆ ಇರೋದನ್ನ ನಿರ್ದೇಶಕರು ತೋರಿಸಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಎಲ್ಲ ತುಂಬಾ ನೈಜವಾಗಿ ನಡೆದಂತ ಘಟನೆ, ರಿಯಲ್ ಲೈಫ್ಗೆ ತುಂಬಾ ಹತ್ತಿರವಾಗುವಂತ ಘಟನೆ ಅಂತಾನೆ ನಿಮ್ಮೆಲ್ರಿಗೂ ಅನ್ಸುತ್ತೆ. ದಯವಿಟ್ಟು ಎಲ್ರು ಬಂದು ಸಿನಿಮಾ ನೋಡಿ. ಅಂಡ್ ಇಲ್ಲಿನ ಸ್ಪೆಷಾಲಿಟಿ ಇನ್ನೊಂದು ನಾನ್ ನೋಡಿದ ಹಾಗೆ ಕಲೆನ ತುಂಬಾ ಸಂಭ್ರಮಿಸ್ತಾರೆ ಎಲ್ರು. ನಮ್ಮ ಮೊನ್ನೆ ಕೋಸ್ಟಲ್ ಅವಾರ್ಡ್ಗೆ ಹೋದಾಗ್ಲೂ ನಾನು ಅದನ್ನ ನೋಡಿದೆ. ಅಂಡ್ ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.
ಜುಲೈ 2ನೇ ತಾರೀಕು ನಾವು ನಮ್ದೇ ಭಾರತ್ ಸಿನಿಮಾಸ್ ಅಲ್ಲಿ ಇದರ ಪ್ರೀಮಿಯರ್ ಶೋ ಹಮ್ಮಿಕೊಂಡಿದ್ದೀವಿ. ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು ಈ ಮೂಲಕ ನಮ್ಮ ಪ್ರೀಮಿಯರ್ ಶೋಗೂ ಬರಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಚಿತ್ರದ ನಾಯಕ ನಟ ಯಶ್ ಶೆಟ್ಟಿ ಅವರು ಮಾತಾಡ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಸರ್ಕಸ್ ತುಳು ಮೂವಿ ಮಾಡಿದಾಗ ನೀವೆಲ್ಲರೂ ನನ್ನನ್ನು ತುಂಬ ಪ್ರೋತ್ಸಾಹಿಸಿದ್ದೀರಾ, ಬೆನ್ ತಟ್ಟಿದ್ದೀರಾ, ಅದಕ್ಕೋಸ್ಕರ thank you very much. ಈಗ ಜಂಗಲ್ ಮಂಗಲ್ ಮೂವಿಯಲ್ಲಿ ಹೀರೋ ಅನ್ನೋ ಒಂದು ಕೆಟಗರಿ ಏನಿದೆ ಅದ್ರಲ್ಲಿ ನಾನು ಕಾಣಿಸ್ಕೋತಾ ಇದ್ದೀನಿ. ಆದರೆ ಅದೊಂದು ಹೀರೋ ಅಂತ ಅಲ್ಲ, ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್, ತುಂಬ ಸ್ಟ್ರಾಂಗ್ ಆಗಿರುವಂಥ ಕ್ಯಾರೆಕ್ಟರ್. ಆ್ಯಕ್ಚುಲಿ ಮೂವಿ ಬಂದ್ಬಿಟ್ಟು ಒಂದು ಈ ಹುಡುಗಿ ಏನಿದ್ರೆ ದಿವ್ಯಾ ಅನ್ನೋ ಕ್ಯಾರೆಕ್ಟರ್ ಏನಿದೆ ತುಂಬ ಲೀಡ್ ಆಗಿ ಹೋಗುವಂಥದ್ದು. ನಮ್ಮ ಟ್ರೈಲರ್ ಎಲ್ಲ ಕಡೆನೂ ಈಗ ತುಂಬ ಹಿಟ್ ಆಗಿದೆ. ಎಲ್ಲರೂ ಫೋನ್ ಮಾಡಿಬಿಟ್ಟು ನಮಗೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದೇನೇ ಕ್ರೆಡಿಟ್ ಇದ್ರೂ ಕೂಡ ಕತೆ ಮಾಡಿದಂತಹ ಡೈರೆಕ್ಟರ್ಗೆ ಸಲ್ಲಬೇಕು. ಈ ಮೂವಿಗೆ ನಾನು ಹೀರೋ ನಿಮಿತ್ತ ಮಾತ್ರ, ಆದರೆ ಈ ಮೂವಿಯ ಕಥೆಯೇ ಹೀರೋ, ಅದನ್ನ ಕತೆ ಬರೆದಂತಹ ಡೈರೆಕ್ಟರ್ ಹೀರೋ ಈ ಮೂವಿಗೆ. ಅದಲ್ಲದೆ ಸಿಂಪಲ್ ಸುನಿ ಸರ್ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಈ ಮೂವಿ ಎಲ್ಲ ರೆಡಿ ಆದ್ಮೇಲೆ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗದಿರುವಂತಹ ಸಂದರ್ಭದಲ್ಲಿ ನಮ್ಮ ಸಂಕಲನಕಾರರಾದಂತಹ ಮನೋಜ್ ಶೇಡ್ಗರ್ ಅವರು ಸಿಂಪಲ್ ಸುನಿ ಅವ್ರ ಜೊತೆಗೆ ಸಾಕಷ್ಟು ಮೂವಿಗಳಲ್ಲಿ ಎಡಿಟರ್ ಆಗಿ ಕೆಲಸ ಮಾಡಿದರು. ಈ ಮೂವಿನ ನಮ್ಮ ಡೈರೆಕ್ಟರು ಹಾಗೆ ಮನು ಅವರು ಆ ಮೂವಿ ತಗೊಂಡೋಗ್ಬಿಟ್ಟು ಸಿಂಪಲ್ ಸುನಿ ಅವರಿಗೆ ತೋರಿಸಿದಾಗ ಸರ್ ಮೂವಿ ನೋಡ್ಬಿಟ್ಟು ತುಂಬಾ ಖುಷಿ ಆಗ್ಬಿಟ್ಟು ಅವರ ಸ್ವಂತ ಬ್ಯಾನರ್ ಅನ್ನ ನಮ್ಗೆ ಕೊಟ್ಟರು, ಈ ಬ್ಯಾನರ್ ನೀವು ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು. ಅದು ನಮ್ಗೆ ಸಿಕ್ಕಿದಂತ ದೊಡ್ಡ ಶಕ್ತಿ. ಈಗ ಅವರ ಸಿಂಪಲ್ ಸುನಿ ಪ್ರೆಸೆನ್ಸ್ ಅಲ್ಲಿ ಈ ಮೂವಿ ಕರ್ನಾಟಕದ ಎಲ್ಲ ಕಡೆಗೆ ಇದು ಬಿಡುಗಡೆ ಆಗ್ತಾ ಇದೆ. ಅದಲ್ಲದೆ ನಮ್ಮ ಇಲ್ಲಿಯ ಕರಾವಳಿಯ ತುಂಬಾ ಜನ ಆರ್ಟಿಸ್ಟ್ ಕೆಲಸ ಮಾಡಿದ್ದಾರೆ. ನಾವೆಲ್ಲ ಸ್ವಲ್ಪ ನಾನ್ ಆರ್ಟಿಸ್ಟ್ ಆಗಿರ್ಬೋದು, ಆದ್ರೆ ಮಟ್ಪಾಡಿ ಅನ್ನುವಂಥ ಚಿಕ್ಕ ಊರಲ್ಲಿ ಇರುವಂತಹ ಈ ಟ್ರೈಲರ್ ನೋಡಿದಾಗ ನಾವೆಲ್ಲ ನಮ್ಮನ್ನೆಲ್ಲ ಬಿಟ್ಟು ಉಳಿದಂತ ಎಲ್ಲ ಮುಖಗಳು ಆ ಊರಿನ ಮುಗ್ಧ ಜನರು. ಅವರಿಗೆ ಈ ಮೂವಿಯಲ್ಲಿ ಒಂದು ಆಕ್ಟ್ ಮಾಡುವಂತಹ ಒಂದು ಚಿಕ್ಕ ಚಾನ್ಸ್ ಸಿಕ್ಕಿದೆ. ಸೊ ನಮಗೋಸ್ಕರ ಅಲ್ಲದಿದ್ರು ಆ ಮುಗ್ಧ ಮನಸ್ಸುಗಳಿಗೋಸ್ಕರ ನಾವು ಈ ಮೂವಿನ ನೋಡಬೇಕು. ಆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಸುಮಾರು ಇದರ ಲೆಂತ್ ಬಂದ್ಬಿಟ್ಟು 1.5 ಗಂಟೆ. 1.5 ಗಂಟೆಯಲ್ಲಿ ಟ್ರೈಲರ್ ನೋಡ್ಬೇಕಾದ್ರೆ ತುಂಬಾ ಫನ್ ಅಂತ ಅನ್ಸುತ್ತೆ. ಖಂಡಿತವಾಗಿ ಮೂವಿ ಬಂದ್ಬಿಟ್ಟು ಒಂದು ಮಿಸ್ಟ್ರಿ, ಒಂದು ಕ್ರೈಮ್ ನ ತುಂಬಾ ಚೆನ್ನಾಗಿ ಏನು ಡೈರೆಕ್ಷನ್ ಮಾಡಿದ್ರೆ ರಕ್ಷಿತ್ ಅವರು. ಇದೇ ಜು.4ಕ್ಕೆ ಮೂವಿ ರಿಲೀಸ್ ಆಗ್ತಿದೆ. ಎಲ್ಲರೂ ಬನ್ನಿ. ನಿಮ್ಗೋಸ್ಕರ 2ನೇ ತಾರೀಕು ಭರತ್ ಮಾಲಲ್ಲಿ ಒಂದು ಪ್ರೀಮಿಯರ್ ಶೋ ಇಟ್ಟಿದ್ದೀವಿ. ನೀವೆಲ್ಲರೂ ಬಂದ್ರೆ ಬಂದು ಈ ಮೂವಿ ನೋಡಿ ನಿಮ್ಮ ಅನಿಸಿಕೆ ಹೇಳಿದ್ರೆ ತುಂಬಾ ನಮ್ಗೆಲ್ಲರೂ ಖುಷಿ ಆಗುತ್ತೆ. Thank you.
ಜಂಗಲ್ ಮಂಗಲ್ ಎಲ್ಲೊಂಜಿ 4ನೇ ತಾರೀಕು ದನಿ ರಿಲೀಸ್ ಆವೊಂದುಂಡು. ಈ ಮೂವಿ ದಾಯ ವಿಶೇಷತೆ ಪಂಡ ಎಂಕುಲು ಶೂಟಿಂಗ್ ಟೈಮ್ ಪೋನಾಗ ರಕ್ಷಿತ್ ಭಯಂಕರ ಒಂಜಿ ಪೋಡಿಗೆ ಹಿಡಿತೇರು ಶೂಟಿಂಗ್ ಟೈಮ್ ಫಸ್ಟ್. ಅವು ಸಹಜ, ಒಂಜಿ ಡೈರೆಕ್ಟರ್ ಆಯ್ನಾಗ ಒಂಚೂರು ಪೋಡಿಗೆ ಉಪ್ಪುಂಡು ಫಸ್ಟ್ ಯಾನ್ ಫಿಲ್ಮ್ ಮಲ್ತೊಂದುಲ್ಲೆ ದಾದಾ ಪುಣ ಪನ್ಪುನ ಒಂಜಿ ಪೋಡಿಗೆ. ಬಟ್ ಇತ್ತೆ ತುನಾಗ ಮಸ್ತ್ ತೆಲಿಕೆ ತೆಲಿಕೆ ಯಾಪಲ ಫೋನ್ ಮಲ್ತೊಂದು ಬಾರಿ ಲವಲವಿಕೆ ಅರ್ನ ದಾಯೆ ಪಂಡ ಟ್ರೇಲರ್ ಬಿಡುಗಡೆ ಆಯ್ನೇದು ಕಾರ್ಯ ಒಂಜಿ ಕಾನ್ಫಿಡೆನ್ಸ್ ಇದ್ರು ಈ ಫಿಲ್ಮ್ ಇಂಚ ಬೈದುನು. ಟ್ರೇಲರ್ ತೂಯಿನ ಕುಳ್ಳಂಚನೆ ಮಸ್ತ್ ಜನ ಪಂಡೇರು ಬಾರಿ ಎಡ್ಡೆ ಮೂವಿ ಅದು ಟ್ರೇಲರ್ ಗೊತ್ತಾಪುಂಡು. ಈ ಫಿಲ್ಮುಗ್ಲ ಮಾಧ್ಯಮ ಮಿತ್ರರಿಗ್ಲ ಮಸ್ತ್ ಸಂಬಂಧ ಉಂಟು, ಕೈತಲ್ದ ಸಂಬಂಧ. ದಯಪಂಡ ಮಾಧ್ಯಮ ಮಿತ್ರರು ಯಾಪ ನೀನು ಪ್ರಚಾರ ಕೊರಿಯರ ಓವೇ ಒಂಜಿ ವಿಷಯನು ಒಂಜಿ ಪ್ರಚಾರ ಕೊರ್ನಾತ್ ಈ ಫಿಲ್ಮುಗು ಎಡ್ಡೆ ಎಡ್ಡೆ ಆಪುಂಡು.